ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಮಹಿಳಾ ಧ್ವನಿ ಸಂಸ್ಥಾಪಕ ಅಧ್ಯಕ್ಷರು ಶ್ರೀಮತಿ ಅವನಿಕಾ ಎಸ್ ನಾಗರತ್ನ ರಾಯಚೂರಿಗೆ ಆಗಮನ. ಮಸ್ಕಿ ಹೋರಾಟಗಾರರು, ಸಮಾಜಕ್ಕೆ ಸೇವಕಿ, ನಿರ್ಭಯ ಟಿವಿ ಸಂಪಾದಕರಾದ ಮಹಿಳಾ ಧ್ವನಿ ಸಂಸ್ಥಾಪಕರು ಶ್ರೀಮತಿ ಅವನಿಕಾ ನಾಗರತ್ನ ಫುಲೆ ಅವರು ಇಂದು ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣಕ್ಕೆ ಆಗಮಿಸುವರು. ವಿಚಾರ ಸಂಕಿರಣ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಗೌರವಿಸಲು ಆಗಮಿಸುವರು. ಬೆಂಗಳೂರಿಗೆ ಹೋರಾಟಗಾರರು ಶ್ರೀಮತಿ ನಾಗಮಣಿ ಸಿರಿವಾರದ ಶ್ರೀಮತಿ ವಿಜಯರಾಣಿ ಇವರ ನೇತೃತ್ವದಲ್ಲಿ ಅದ್ಭುತವಾಗಿ ಚೊಕ್ಕಿ ಕಲ್ಯಾಣ ಮಂಟಪದಲ್ಲಿ ನಡೆಯುವ ರಾಜ್ಯ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಹೋರಾಟಗಾರರು ಶ್ರೀಮತಿ ಅವನಿಕಾ ಎಸ್ ನಾಗರತ್ನ ಭಾಗವಹಿಸುವರು. ಶ್ರೀ ಷಟ್ಸ್ಥಲ ಬ್ರಹ್ಮ ಪೂಜ್ಯ ಸೋಮನಾಥ ಶಿವಾಚಾರ್ಯ ಹಾಗೂ ಡಾಕ್ಟರ್ ಪೂಜ್ಯ ಪಂಚಾಕ್ಷರಯ್ಯ ಶಿವಾಚಾರ್ಯರು ಬ್ರಹ್ಮನ ಮಠ ನೆಲಗಲ್ ಹಾಗೂ ಸಂಪಾದಕ, ಪತ್ರಕರ್ತರು, ಸಾಹಿತಿಗಳು, ಸಮಾಜ ಸೇವೆ ಮಾಡುವವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರೆಂದು ಸಂಸ್ಥಾಪಕ ವ್ಯವಸ್ಥಾಪಕ ಶ್ರೀಮತಿ ವಿಜಯರಾಣಿ ಅವರು ತಿಳಿಸಿದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.